ಖ್ಯಾತ ಥ್ರಿಲ್ಲರ್ ಕಾದಂಬರಿಗಾರ್ತಿ ತಾರಾಗುಪ್ತ ಆತ್ಮಹತ್ಯೆ. ಗೆಸ್ಟ್ಹೌಸ್ ಒಂದರಲ್ಲಿ ತಾರಾಗುಪ್ತ ಅವರ ಶವ ಪತ್ತೆ. ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ. ಕಳೆದ ಆರು ತಿಂಗಳಿನಿಂದ ಮಾನಸಿಕ ಅನಾರೋಗ್ಯಕ್ಕೆ ಚಿಕಿತ್ಸೆ ಪಡೆಯುತ್ತಿದ್ದ ತಾರಾಗುಪ್ತ. ಓದುಗ, ಅಭಿಮಾನಿಗಳು, ಖ್ಯಾತ ಲೇಖಕರು ಮತ್ತು ಕೆಲವು ಗಣ್ಯರಿಂದ ಸಂತಾಪ. ಹೀಗೆ ಖಾಸಗಿ ನ್ಯೂಸ್ ಚಾನಲೊಂದು ತನ್ನ ಪರದೆಯ ಮೇಲೆ ತಾರಾಗುಪ್ತಳ ಫೋಟೋ ಮತ್ತು ಆಕೆಯಿದ್ದ ಗೆಸ್ಟ್ಹೌಸಿನ ಫೋಟೋವನ್ನು ಪದೇ ಪದೇ ಬಿತ್ತರಿಸುತ್ತಿತ್ತು. ಇತ್ತ ತನ್ನ ಸ್ಟೇಷನ್ನಲ್ಲಿದ್ದ ಟಿವಿಯೆಡೆಗೆ ದೃಷ್ಟಿ ಹರಿಸಿದ ಇವರಿಗೆ ಬೇರೆ ಕೆಲ್ಸ ಇಲ್ಲ ಎಂದು ಕಿರಿಕಿರಿಗೊಂಡ ಇನ್ಸ್ಪೆಕ್ಟರ್ ವಿಕರ್ಣನು ಸ್ಟೇಷನ್ನಿಂದ ಹೊರಗೆ ಬರುತ್ತಿದ್ದಂತೆ ನಾಲ್ಕೈದು ನ್ಯೂಸ್ ಚಾನೆಲ್ನ ಸಿಬ್ಬಂದಿಗಳು ಅವನನ್ನು ಒಂದೇ ಸಮನೆ ಮುತ್ತಿಕ್ಕುಕೊಂಡರು. ಇದರಿಂದ ಕೊಂಚ ವಿಚಲಿತಗೊಂಡ ವಿಕರ್ಣನು ಅವರೆಡೆಗೆ ದಿಟ್ಟಿಸುತ್ತಿದ್ದಂತೆ ಆ ನಾಲ್ವರಲ್ಲಿ ಒಬ್ಬಾತನು. ಸರ್, ಖ್ಯಾತ ಲೇಖಕಿ ತಾರಾಗುಪ್ತ ಅವರ ಆತ್ಮಹತ್ಯೆ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಇದೆಯಾ? ಅವರು ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ? ಎಂದು ಒಂದೇ ಉಸಿರಿನಲ್ಲಿ ಪ್ರಶ್ನಿಸುತ್ತಿದ್ದಂತೆ ತನ್ನ ದನಿಯನ್ನು ಸರಿಪಡಿಸಿಕೊಂಡ ವಿಕರ್ಣನು, ನೋಡಿ, ನಿನ್ನೆ ಮಧ್ಯರಾತ್ರಿ ಒಂದರ ಹೊತ್ತಿಗೆ ತಾರಾಗುಪ್ತ ಅವರು ತಮ್ಮ ಗೆಸ್ಟ್ಹೌಸ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನುವ ಸುದ್ದಿ ನಮಗೆ ಬಂತು. ಸಾಕಷ್ಟು ಸಮಯ ಡಿಪ್ರೆಷನ್ನಲ್ಲಿದ್ದುದರಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಾವು ನಮ್ಮ ಪ್ರೊಸೀಜರ್ನೆಲ್ಲ ಮುಗಿಸಿ ಬಾಡಿಯನ್ನು ಅವರ ಫ್ಯಾಮಿಲಿಗೆ ಹ್ಯಾಂಡೋವರ್ ಮಾಡಿದ್ದೇವೆ ಎಂದು ವಿಕರ್ಣ ಸಮಾಧಾನವಾಗಿಯೇ ಉತ್ತರಿಸಿದ. ಅವನ ಹಿಂದಿದ್ದ ಕಾನ್ಸ್ಟೇಬಲ್ ಗೋಪಾಲಯ್ಯನು ಗಂಭೀರವಾದ ಮುಖವೊಂದನ್ನೊತ್ತು ಈ ಪ್ರಶ್ನೆಗಳನ್ನೆಲ್ಲ ಆಲಿಸುತ್ತಿದ್ದ. ಅಷ್ಟರಲ್ಲಿ ಅಲ್ಲೇ ಇದ್ದ ಟಿವಿ ಟೆನ್ ಎಂಬ ಖಾಸಗಿ ನ್ಯೂಸ್ ಚಾನೆಲ್ ಸಿಬ್ಬಂದಿಯೊಬ್ಬಳು, ಸರ್, ನೀವೇನೋ ಆತ್ಮಹತ್ಯೆ ಅಂತ ಹೇಳ್ತಿದ್ದೀರಿ. ಆದ್ರೆ ಇದೊಂದು ಅನುಮಾನಾಸ್ಪದ ಕೊಲೆ ಎಂದು ಸುದ್ದಿ ಕೇಳಿ ಬರ್ತಿದೆ. ಇದಕ್ಕೇನಂತೀರಾ ಎಂದು ಗಟ್ಟಿ ದನಿಯಲ್ಲಿ ಪ್ರಶ್ನಿಸುತ್ತಿದ್ದಂತೆ, ಹೌದು, ಅನುಮಾನ ಇರೋದು ನಿಜ. ಮೇಲ್ನೋಟಕ್ಕೆ ಇದೊಂದು ಆತ್ಮಹತ್ಯೆ ಅಂತ ಅನಿಸಿದರೂ ಇದರ ಕುರಿತು ಅನುಮಾನವಿದೆಯೆಂದು ತಾರಾಗುಪ್ತ ಆಪ್ತರೊಬ್ಬರು ಕೇಸನ್ನು ದಾಖಲಿಸಿದ್ದಾರೆ. ಸೋ ನಮ್ಮ ತನಿಖೆಯನ್ನು ಆರಂಭಿಸಿದ್ದೇವೆ. ಫೋರೆನ್ಸಿಕ್ ರಿಪೋರ್ಟ್ ಬರುವ ತನಕ ಏನನ್ನೂ ಹೇಳಲಾಗುವುದಿಲ್ಲ. ನೋ ಮೋರ್ ಕ್ವಶನ್ಸ್ ಪ್ಲೀಸ್ ಎಂದು ವಿಕರ್ಣನು ತನ್ನ ಹಿಂದಿದ್ದ ಗೋಪಾಲಯ್ಯನೆಡೆಗೆ ತಿರುಗಿ, ಫೋರೆನ್ಸಿಕ್ ರಿಪೋರ್ಟ್ ಯಾವಾಗ ಬರುತ್ತಂತೆ? ಮೇಲಿನವರಿಂದ ಪ್ರೆಷರ್ ಇದೆ ಎಂದು ಹೇಳುತ್ತಿದ್ದಂತೆ, ಫಾಲೋ ಅಪ್ ಮಾಡ್ತಿದ್ದೀನಿ ಸರ್, ಸಂಜೆಯೊಳಗೆ ರಿಪೋರ್ಟ್ ಇಲ್ಲಿರುತ್ತೆ ಎಂದು ಗೋಪಾಲಯ್ಯ ಮೇಲುದನಿಯಲ್ಲಿ ಉತ್ತರಿಸಿದ. ಅತ್ತ ಫೋರೆನ್ಸಿಕ್ ರಿಪೋರ್ಟ್ ಬೇರೆಯದ್ದೇ ಆಯಾಮವನ್ನು ಹೊತ್ತು ಕುಳಿತಿತ್ತು. ರಾತ್ರಿ ಎಂಟರ ಹೊತ್ತಿಗೆ ಇನ್ಸ್ಪೆಕ್ಟರ್ ವಿಕರ್ಣನ ಟೇಬಲಿನ ಮೇಲೆ ಫೋರೆನ್ಸಿಕ್ ರಿಪೋರ್ಟ್ ಇತ್ತು. ಇತ್ತ ಮಧುರಾನಗರ ಪೊಲೀಸ್ ಸ್ಟೇಷನ್ನಿನೆದುರು ನಿಂತಿದ್ದ ಕಡು ಕೆಂಪು ಬಣ್ಣದ ರೇಂಜ್ ರೋವರ್ ಕಾರನ್ನೇ ದಿಟ್ಟಿಸುತ್ತಾ ಒಳಬಂದ ಸ್ಟೇಷನ್ನಿನ ಸೆಂಟ್ರಿಯು ತನ್ನ ಕೈಯಲ್ಲಿ ಹಿಡಿದಿದ್ದ ಎರಡು ಗ್ಲಾಸ್ ಟೀಯನ್ನು ವಿಕರ್ಣನ ಟೇಬಲ್ನ ಮೇಲಿರಿಸಿದ. ಸ್ವಲ್ಪ ಹೊತ್ತಿನ ಬಳಿಕ ಟೀ ಗ್ಲಾಸನ್ನು ಕೈಗೆತ್ತಿಕೊಂಡ ವಿಕರ್ಣನು ತನ್ನೆದುರಿಗಿದ್ದ ಪರಮೇಶ್ನತ್ತ ದೃಷ್ಟಿ ಬೀರುತ್ತಾ, ಫೋರೆನ್ಸಿಕ್ ರಿಪೋರ್ಟ್ ಬಂದಿದೆ, ಆದ್ದರಿಂದ ನಿಮ್ಮನ್ನು ಇಲ್ಲಿಗೆ ಕರೆಸಬೇಕಾಗಿ ಬಂತು ಎನ್ನುತ್ತಲೇ ಕೊಂಚ ಆತಂಕಗೊಂಡ ಪರಮೇಶನು ರಿಪೋರ್ಟ್ನಲ್ಲಿ ಏನಿದೆ ಸರ್? ಎಂದು ಪ್ರಶ್ನಿಸಿದ. ಮೊದ್ಲು ಟೀ ಕುಡೀರಿ ಎಂದು ತನ್ನೆದುರಿಗಿದ್ದ ಟೀ ಗ್ಲಾಸ್ನತ್ತ ಕೈ ತೋರಿಸಿದ ವಿಕರ್ಣನು ನಂತರ ತನ್ನ ಮಾತನ್ನು ಮುಂದುವರಿಸಿದ. ಬೆಳಗ್ಗೆ ನಿಮ್ಮ ಜೊತೆ ಸ್ಟೇಷನ್ನಿಗೆ ಬಂದಿದ್ರಲ್ಲ ಸೆಬಾಸ್ಟಿನ್ ಅಂತ, ಅವರು ಸ್ಟೇಷನ್ನಲ್ಲಿ ನಿಮ್ಮ ಮೇಲೆ ದೂರು ದಾಖಲಿಸಿದ್ದಾರೆ. ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಎನ್ನುವುದು ಅವರ ಅನುಮಾನವಂತೆ. ಸೋ ನಾನೀಗ ಇನ್ವೆಸ್ಟಿಗೇಷನ್ ಶುರು ಮಾಡ್ಬೇಕಾಗುತ್ತೆ ಎಂದು ಹೇಳುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಬೆಚ್ಚಿ ಹೋದ ಪರಮೇಶ್ ವಾಟ್? ಎಂದು ಉದ್ಗರಿಸಿದ. ಹೌದು, ಫೋರೆನ್ಸಿಕ್ ರಿಪೋರ್ಟ್ ಬಂದಿರೋದ್ರಿಂದ ಅದರ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಶುರು ಆಗ್ತಿದೆ. ಜೊತೆಗೆ ಕೇಸ್ ಕೂಡ ದಾಖಲು ಆಗಿದೆ. ಆದ್ದರಿಂದ ನೀವು ತನಿಖೆಗೆ ಸಹಕರಿಸಬೇಕು ಎಂದು ವಿಕರ್ಣ ತಿಳಿಸುತ್ತಿದ್ದಂತೆ ಟೀಯನ್ನು ಗುಟುಕರಿಸಿದ. ಆದರೆ ಇದರಿಂದ ಸಮಾಧಾನಗೊಳ್ಳಲಾಗದ ಪರಮೇಶ್, ಸರ್, ಪೋಸ್ಟ್ ಮಾರ್ಟಮಿನ ರಿಪೋರ್ಟ್ನ ಪ್ರಕಾರ ಇದೊಂದು ಸೂಸೈಡ್ ಅಂತ ನೀವೇ ಹೇಳಿದ್ರಲ್ಲ ಎಂದು ಆತಂಕದ ದನಿಯಲ್ಲಿ ಕೇಳುತ್ತಿದ್ದಂತೆ. ಹೌದು, ಮೊದಲಿಗೆ ನಾನು ಹಾಗೇ ಅಂದ್ಕೊಂಡಿದ್ದೆ. ಆದ್ರೆ ಫೋರೆನ್ಸಿಕ್ ರಿಪೋರ್ಟ್ ಬಂದ ಮೇಲೆ ನನ್ನ ಅಭಿಪ್ರಾಯವು ಬದಲಾಗಿದೆ. ಇದೊಂದು ಮರ್ಡರ್ ಅನ್ನೋ ಅನುಮಾನ ಶುರುವಾಗಿದೆ. ಈ ರಿಪೋರ್ಟನ್ನು ಗಮನದಲ್ಲಿಟ್ಟುಕೊಂಡು ನೋಡೋದಾದ್ರೆ ನೀವೇ ಈ ಮರ್ಡರ್ ಕೇಸಿನ ಪ್ರೈಮ್ ಸಸ್ಪೆಕ್ಟ್ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಗ್ಲಾಸಿನಿಂದ ಕೊನೆಯ ಗುಟುಕನ್ನು ಹೀರುತ್ತಿದ್ದಂತೆ ಪರಮೇಶ್ ಒಮ್ಮೆ ಬೆಚ್ಚಿ ಹೋದ. ಅವನದನ್ನು ನಿರೀಕ್ಷಿಸಿರಲಿಲ್ಲ. ಸರ್, ನನಗೇನೂ ಅರ್ಥ ಆಗ್ತಿಲ್ಲ ಎಂದು ಪರಮೇಶ್ ಭಯಮಿಶ್ರಿತ ದನಿಯಲ್ಲಿ ಒದರುತ್ತಲೇ, ನೋಡಿ ಪರಮೇಶ್, ಕ್ರೈಮ್ ನಡೆದ ಜಾಗದಲ್ಲಿ ಒಂದು ಲೈಟರ್ ಸಿಕ್ಕಿದೆ. ಅದರ ಮೇಲಿರುವ ಫಿಂಗರ್ ಪ್ರಿಂಟ್ ನಿಮ್ಮದೇ ಅನ್ನೋದನ್ನು ರಿಪೋರ್ಟ್ ಹೇಳ್ತಿದೆ ಎನ್ನುತ್ತಾ ತನ್ನೆದುರಿಗಿದ್ದ ರಿಪೋರ್ಟನ್ನು ಪರಮೇಶ್ನತ್ತ ವಿಕರ್ಣನು ತಳ್ಳಿದ. ಆ ಮಾತನ್ನು ಪರಮೇಶ್ನಲ್ಲಿ ಮತ್ತಷ್ಟು ಅಚ್ಚರಿಗೊಳಿಸಿತು. ಸರ್, ಲೈಟರಿನ ಮೇಲೆ ನನ್ನ ಫಿಂಗರ್ ಪ್ರಿಂಟ್ ಇದ್ದ ಮಾತ್ರಕ್ಕೆ ನಾನೇ ಬೆಂಕಿ ಹಚ್ಚಿಸಿ ಕೊಲೆ ಮಾಡಿದ್ದೇನೆ ಅಂತಲಾ ಎಂದು ಪ್ರಶ್ನಿಸಿದ.
ಅದಷ್ಟೇ ಅಲ್ಲ, ಡಿಟೆಕ್ಟಿವ್ ಹಿಮವಂತ್ ಹೇಳಿರೋ ಪ್ರಕಾರ ಆ ಸಮಯದಲ್ಲಿ ತಾರಾಗುಪ್ತ ಅವರಿಗೆ ಬೆಂಕಿ ಹಚ್ಚಿದ ಮುಸುಕುಧಾರಿಯು ಗೆಸ್ಟ್ಹೌಸ್ನ ಹಿಂದಿನ ಬಾಗಿಲಿನಿಂದ ಓಡಿಹೋಗಿದ್ದಾನೆ. ಶಾಕಿಂಗ್ ಅಂದ್ರೆ ಆ ಬಾಗಿಲಿನ ಹಿಡಿಯ ಮೇಲೂ ನಿಮ್ಮ ಫಿಂಗರ್ ಪ್ರಿಂಟ್ ಇದೆ. ಜೊತೆಗೆ ಕೋಣೆಯೊಳಗೆ ಸಿಕ್ಕ ಶೂ ಮಾರ್ಕ್ ಕೂಡ ನಿಮ್ಮ ಶೂ ಸೈಜಿನ ಮತ್ತು ಪ್ಯಾಟರ್ನಿಗೆ ಪರ್ಫೆಕ್ಟ್ ಮ್ಯಾಚ್ ಆಗ್ತಿದೆ ಎಂದು ವಿಕರ್ಣ ತಿಳಿಸುತ್ತಲೇ ಪರಮೇಶ್ ಒಮ್ಮೆ ನಡುಗಿ ಹೋದ. ಅವನಿಗೆ ಸವರಿಸಿಕೊಳ್ಳಲು ಕೊಂಚ ಸಮಯ ಹಿಡಿಯಿತು. ಗೆಸ್ಟ್ ಹೌಸಿನೊಳಗೆ ಕೃತ್ಯ ನಡೆದ ಜಾಗದಲ್ಲಿ ಹಳದಿ ಬಣ್ಣದ ಲೈಟರ್ ಮತ್ತು ಮುಸುಕುಧಾರಿಯ ಶೂ ಮಾರ್ಕ್ಗಳು ಫಾರೆನ್ಸಿಕ್ನವರಿಗೆ ದೊರೆತಿದ್ದವು. ಆಗಷ್ಟೇ ಮಧುರಾನಗರದಲ್ಲಿ ಜೋರಾಗಿ ಮಳೆ ಸುರಿದಿದ್ದರಿಂದ ಮುಸುಕುಧಾರಿಯು ಧರಿಸಿದ್ದ ಶೂಗಳಿಂದ ನೆಲದ ಮೇಲೆ ಕೆಸರಿನ ಗುರುತುಗಳು ಮೂಡಿದ್ದವು. ಫಾರೆನ್ಸಿಕ್ನವರು ಅವುಗಳನ್ನೆಲ್ಲ ಸಂಗ್ರಹಿಸಿ ಲ್ಯಾಬಿಗೆ ಕಳುಹಿಸಿಕೊಟ್ಟಿದ್ದರು. ಇತ್ತ ಬೆಳಗ್ಗೆ ಸ್ಟೇಷನ್ನಿಗೆ ಬಂದಿದ್ದ ಪರಮೇಶ್ನಿಂದ ಫಿಂಗರ್ ಪ್ರಿಂಟನ್ನು ಸಂಗ್ರಹಿಸಿದ್ದ ವಿಕರ್ಣನು ನಂತರ ಗೋಪಾಲಯ್ಯನನ್ನು ತಾರಾಗುಪ್ತಳ ಮನೆಗೆ ಕಳುಹಿಸಿದ್ದ. ಅಲ್ಲಿಂದ ಪರಮೇಶ್ನ ಶೂವನ್ನು ಸಂಗ್ರಹಿಸಲಾಗಿತ್ತು. ಈ ಕುರಿತು ಪರಮೇಶ್ ಪ್ರಶ್ನಿಸಿದ್ದಕ್ಕೆ ಇದೊಂದು ನಾರ್ಮಲ್ ಇನ್ವೆಸ್ಟಿಗೇಷನ್ ಎಂದು ವಿಕರ್ಣ ಉತ್ತರಿಸಿದ್ದ. ಮೇಲ್ನೋಟಕ್ಕೆ ಇದೊಂದು ಆತ್ಮಹತ್ಯೆ ಎಂದು ವಿಕರ್ಣ ಪದೇ ಪದೇ ಹೇಳುತ್ತಿದ್ದರಿಂದ ಆತನನ್ನು ಪರಮೇಶ್ ಗಂಭೀರವಾಗಿ ಪರಿಗಣಿಸಲಿಲ್ಲ. ಇದೆಲ್ಲದರ ಜೊತೆಗೆ ತಾರಾಗುಪ್ತಳು ಬರೆದಿದ್ದ ಡೆತ್ ನೋಟ್ ಕೂಡ ನಾಶವಾಗಿದ್ದರಿಂದ ಅವಳ ಗಂಡ ಪರಮೇಶ್ನನ್ನು ವಿಕರ್ಣನು ತನ್ನ ಸಸ್ಪೆಕ್ಟ್ ಲಿಸ್ಟ್ನಲ್ಲಿ ಮೊದಲಿನಲ್ಲಿರಿಸಿದ್ದ. ಆದ್ದರಿಂದ ಇತ್ತ ಫಾರೆನ್ಸಿಕ್ ರಿಪೋರ್ಟ್ ಬರುತ್ತಿದ್ದಂತೆ ಆಗಷ್ಟೇ ತಾರಾಗುಪ್ತಳ ಅಂತ್ಯಕ್ರಿಯೆ ವಿಧಿವಿಧಾನಗಳನ್ನು ಮುಗಿಸಿ ಮನೆಗೆ ಬಂದಿದ್ದ ಪರಮೇಶ್ನನ್ನು ವಿಕರ್ಣ ಸ್ಟೇಷನ್ನಿಗೆ ಕರೆಸಿದ್ದ. ಇತ್ತ ವಿಕರ್ಣನ ಅನುಮಾನಕ್ಕೆ ಪುಷ್ಟಿ ನೀಡುವಂತೆ ರಿಪೋರ್ಟ್ ಕೂಡ ಪರಮೇಶನ ಹೆಸರನ್ನೇ ಬಿತ್ತಿತ್ತು. ಇಲ್ಲ ಸರ್, ನನಗೇನೂ ಈ ಕೊಲೆಗೂ ಯಾವುದೇ ಸಂಬಂಧವಿಲ್ಲ ಎಂದು ನಡುಗುವ ದನಿಯಲ್ಲಿ ಪರಮೇಶ್ ಬಡಬಡಿಸುತ್ತಿದ್ದಂತೆ ರಿಪೋರ್ಟನ್ನು ತನ್ನತ್ತ ಎಳೆದುಕೊಂಡ ವಿಕರ್ಣನು, ಕೊಲೆ ಅಂತ ನೀವು ಕೂಡ ಒಪ್ತೀರೋ? ಹಾಗೆಯೇ ಎಂದು ಸಣ್ಣಗೆ ನಕ್ಕ. ಈ ವ್ಯಂಗ್ಯದ ಮಾತುಗಳು ಪರಮೇಶ್ನನ್ನು ಮತ್ತಷ್ಟು ವಿಚಲಿತಗೊಳಿಸಿತು. ನಿಜವಾಗ್ಲೂ ನಂಗೇನೂ ಗೊತ್ತಿಲ್ಲ ಸರ್. ತಾರಾಗುಪ್ತ ಅವರಿಗೆ ಹೀಗಾಗಿದೆ ಅಂತ ನೀವು ಇನ್ಫಾರ್ಮ್ ಮಾಡಿದ್ಮೇಲೇನೇ ನಾನು ಆ ಗೆಸ್ಟ್ ಹೌಸ್ಗೆ ಬಂದಿದ್ದು ಎಂದು ಒಂದೇ ಉಸಿರಿನಲ್ಲಿ ಹೇಳುತ್ತಿದ್ದಂತೆ ಇದರಿಂದ ಕೋಪಗೊಂಡ ಇನ್ಸ್ಪೆಕ್ಟರ್ ವಿಕರ್ಣನು ಜಸ್ಟ್ ಶಟ್ ಅಪ್ ಎಂದು ಗಟ್ಟಿಯಾಗಿ ಅಬ್ಬರಿಸಿದ. ನಂತರ ತನ್ನ ಮಾತನ್ನು ಮುಂದುವರಿಸಿ.
ಇಲ್ಲೇನ್ ನಾಟ್ಕ ಆಡ್ತಿದ್ದೀರಾ? ಕೊಲೆ ನಡೆದ ಸಮಯದಲ್ಲಿ ಆ ಏರಿಯಾದ ಟವರ್ನಲ್ಲಿ ನಿಮ್ಮ ನಂಬರ್ ಲೊಕೇಟ್ ಆಗಿದೆ. ಇವಾಗ ನೋಡಿದ್ರೆ ನಾನು ಆಮೇಲೆ ಬಂದೆ ಅಂತ ಕತೆ ಕಟ್ತಿದ್ದೀರಾ ಎಂದು ಕಿರುಚುತ್ತಾ ಅವನೆದುರಿಗಿದ್ದ ಕಾಲ್ ರಿಪೋರ್ಟನ್ನು ಪರಮೇಶ್ನತ್ತ ಎಸೆದ. ಇದರಿಂದ ಬೆಚ್ಚಿಹೋದ ಪರಮೇಶ್ ಇಲ್ಲ ಸರ್, ನಿಜವಾಗ್ಲೂ ನಂಗೇನೂ ಗೊತ್ತಿಲ್ಲ ಎಂದು ಹಳು ದನಿಯಲ್ಲಿ ಹೇಳುತ್ತಿದ್ದಂತೆ ಇದರಿಂದ ಸಿಡಿಮಿಡಿಗೊಂಡ ವಿಕರ್ಣನು ನೋಡ್ರಿ, ಇಲ್ಲೇನ್ ನಡೀತೋ ಅನ್ನೋದನ್ನು ಕರೆಕ್ಟಾಗಿ ಹೇಳಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ನಿಮ್ಜೊತೆ ನಿಮ್ಮ ಸೆಟಪ್ ಇದ್ದಾಳಲ್ಲ ಸುಜಾತಾ ಅಂತ ಅವಳನ್ನೂ ಸೇರ್ಸಿ ಬೆಂಡೆತ್ಬೇಕಾಗತ್ತೆ ಎಂದು ಗಟ್ಟಿ ದನಿಯಲ್ಲಿ ಎಚ್ಚರಿಸಿದ. ಅಷ್ಟರಲ್ಲಾಗಲೇ ಪರಮೇಶ್ನ ಎದುರಿಗಿದ್ದ ಗ್ಲಾಸ್ನಲ್ಲಿದ್ದ ಟೀಯು ಬಿಸಿ ಆರಿ ತಣ್ಣಗಾಗಿತ್ತು. ಇತ್ತ ಸುಜಾತಾ ಎನ್ನುವ ಹೆಸರನ್ನು ಮತ್ತೊಮ್ಮೆ ಕೇಳಿಸಿಕೊಳ್ಳುತ್ತಿದ್ದಂತೆ ರೋಸಿ ಹೋದ ಪರಮೇಶನು ತನ್ನ ಕತ್ತನ್ನು ಮೇಲಕ್ಕೆತ್ತಿ ದೀರ್ಘವಾದ ಉಸಿರನ್ನೆಳೆದುಕೊಂಡುಬಿಟ್ಟ. ನಂತರ ವಿಕರ್ಣನತ್ತ ದೃಷ್ಟಿ ಹರಿಸಿ, ಸರ್, ಯಾರು ಈ ಸುಜಾತಾ? ಆವಾಗಿಂದ ಅವಳ ಹೆಸರನ್ನು ಒಂದೇ ಸಮನೆ ಹೇಳ್ತಿದ್ದೀರಾ. ನಾನಂತೂ ಆ ಹೆಸರನ್ನು ಇಲ್ಲಿಯವರೆಗೂ ಕೇಳಿಲ್ಲ. ನಿಜ ಹೇಳ್ಬೇಕಂದ್ರೆ ಸುಜಾತಾ ಎನ್ನುವ ಯಾವ ಹುಡುಗಿನೂ ನಂಗೆ ಪರಿಚಯ ಇಲ್ಲ. ಇದುವರೆಗೂ ನೋಡ್ದೇ ಇರೋ ಹುಡುಗಿ ಜೊತೆ ಹೇಗೆ ಸರ್ ಅಫೇರ್ ಇಟ್ಕೊಳ್ಳೋಕಾಗತ್ತೆ ಎಂದು ಗದ್ಗದಿತ ದನಿಯಲ್ಲಿ ಹೇಳುತ್ತಿದ್ದಂತೆ ಸಿಟ್ಟಿನಿಂದ ಮೇಲೆದ್ದ ವಿಕರ್ಣನು ಪರಮೇಶನಿಗಿದ್ದ ಕಾಲ್ ರಿಪೋರ್ಟನ್ನು ಕೈಗೆತ್ತಿಕೊಂಡು ನಂತರ ಅದನ್ನು ಪರಮೇಶ್ನ ಮುಖಕ್ಕೆ ಹಿಡಿದ. ಗೊತ್ತಿಲ್ಲ ಅಂದ್ಮೇಲೆ ನೆನ್ನೆ ರಾತ್ರಿ ಆ ಸುಜಾತಾ ಅನ್ನೋಳ ಜೊತೆ ಫೋನ್ನಲ್ಲಿ ಮೂರು ನಿಮಿಷ ಏನ್ ಮಾತಾಡಿದ್ರಿ? ನಿಮ್ಮ ನಂಬರ್ನಿಂದ ಸುಜಾತಾ ಅನ್ನುವವಳ ನಂಬರಿಗೆ ಕಾಲ್ ಹೋಗಿದ್ಯಾವುದಕ್ಕೆ? ಸಾಕ್ಷಿ ಕಣ್ಣೆದುರೇ ಇದ್ಯಲ್ಲ ಎಂದು ಹೇಳುತ್ತಿದ್ದಂತೆ ಆ ಮಾತುಗಳಿಂದ ಪರಮೇಶ್ ಒಮ್ಮೆ ನಡುಗಿ ಹೋದ. ಅವನ ಹಣೆಯಲ್ಲಿ ಬೆವರಿನ ಹನಿಗಳು ಸಾಲುಗಟ್ಟಿ ನಿಂತವು. ಅವನದನ್ನು ನಿರೀಕ್ಷಿಸಿರಲಿಲ್ಲ. ಇತ್ತ ಇನ್ಸ್ಪೆಕ್ಟರ್ ವಿಕರ್ಣನ ಕೈಯಲ್ಲಿದ್ದ ಕಾಲ್ ರಿಪೋರ್ಟ್ನ ಹಾಳೆಗಳು ಬೇರೆಯದ್ದೇ ರಹಸ್ಯವನ್ನು ಹೊತ್ತು ಕುಳಿತಿತ್ತು.